ಹಾಯ್, ಹಲೋ, ನಮಸ್ಕಾರ. As usual, this is Karthik from Karak channel. So ಇವತ್ತಿನ ಮುಂದಿನ ಲೋಕಸಭಾ ಕ್ಷೇತ್ರ ಯಾವುದಪ್ಪ ಅಂದರೆ ಬೆಂಗಳೂರು ಗ್ರಾಮಾಂತರ. ಬೆಂಗಳೂರು ಗ್ರಾಮಾಂತರದಲ್ಲಿ ಹೃದಯದ ಡಾಕ್ಟರ್ ಸಮಾಜಕ್ಕೆ ಡಾಕ್ಟರ್ ಆಗ್ತಾರಾ ಅಥವಾ ಹೃದಯದ ಡಾಕ್ಟರು ಸಮಾಜದ ಡಾಕ್ಟ್ರು ಜನ ಬಯಸಲ್ವಾ? ಸೊ ಅಂದರೆ ನಿಮಗೆಲ್ಲರಿಗೂ ಗೊತ್ತಾಗೋಗಿದೆ ಬೆಂಗಳೂರು ಗ್ರಾಮಾಂತರಕ್ಕೆ ಅಧಿಪತಿ ಯಾರಾಗ್ತಾರೆ, ಇದೇ ನಮ್ಮ ಸರ್ವೆ. ಸೊ ಬೆಂಗಳೂರು ಗ್ರಾಮಾಂತರ 2019ರಲ್ಲಿ ಅದು ಸ್ಥಾಪಿತವಾದ ಕ್ಷೇತ್ರ. ಅದಕ್ಕೆ ಮುಂಚೆ ಕನಕಪುರ ಲೋಕಸಭಾ ಕ್ಷೇತ್ರ. ಕನಕಪುರ ಲೋಕಸಭಾ ಕ್ಷೇತ್ರದಲ್ಲಿ ಯಾರ್ಯಾರು MPಗಳಾಗಿದ್ದರು ಅನ್ನೋದನ್ನು ಒಂದು ಸಲ ಹಿನ್ನೋಟ ನೋಡ್ಕೊಂಡು ಬರೋಣ. 52ರಲ್ಲಿ MV Rajashekaran, 71 CK Jafar Sharif, 77ರಿಂದ 91ರವರೆಗೆ MV Chandrashekhar Murthy, ಎಲ್ಲರೂ ಇಂಡಿಯನ್ ನ್ಯಾಷನಲ್ ಕಾಂಗ್ರೆಸ್. 96ರಲ್ಲಿ HD Kumaraswamy Janata Dal, 98ರಲ್ಲಿ M Srinivas BJP, 99ರಲ್ಲಿ MV Chandrashekhar Murthy Indian National Congress. So 99ರಲ್ಲಿ ಮನೆ ಮಕ್ಕಳು JDS ಎಲ್ಲರೂ ಸೋತಂಥ ಸಂದರ್ಭದಲ್ಲಿ ಚಂದ್ರಶೇಖರ್ ಮೂರ್ತಿ ಅವರು ನಿಧನ ಹೊಂದ್ತಾರೆ. ಸೊ ಆ ಸಂದರ್ಭದಲ್ಲಿ DK Shivakumar ಕಾಂಗ್ರೆಸ್ಸಿಂದ ಕ್ಯಾಂಡಿಡೇಟ್ ಆಗ್ತಾರೆ, JDSಇಂದ ನನ್ನ ಹೆಮ್ಮೆಯ ಪುತ್ರ ದೇವೇಗೌಡರು ಆಗ್ತಾರೆ. ಸೊ ಗೆಲ್ತಾರೆ. ಆದರೆ ಶಿವಕುಮಾರ್ ಅವರು ಯಾವಾಗಲೂ ಹೇಳ್ತಾ ಇರ್ತಾರೆ, ನಾನು ಅವ್ರ ಮೇಲೆ ನೀನು ಗೆದ್ದಿದ್ಯಪ್ಪ, ನೀನು ಬೇರೆಯವ್ರನ್ನ ಗೆಲ್ಸಿರ್ಬೋದು, ದೇವೇಗೌಡರ ಮೇಲೆ ಗೆದ್ದಿದ್ದೀರಾ, ಕುಮಾರಸ್ವಾಮಿ ಮೇಲೆ ಗೆದ್ದಿರ್ಬೋದು, ಇಲ್ಲ ಅಂತ ನಾವು ಹೇಳಲ್ಲ. ಆದರೆ ನೀವು ಯಾವುದೇ ಕಾರಣಕ್ಕೂ ಅವ್ರ ಕುಟುಂಬಕ್ಕೆ ಸಮ ಅಲ್ಲ. ಆ್ಯಂಡ್ then 2004ರಲ್ಲಿ ಇದೇ ದೇವೇಗೌಡರು ಮತ್ತೆ ಸೋಲ್ತಾರೆ, ತೇಜಸ್ವಿನಿ ರಮೇಶ್. ಆ್ಯಂಡ್ then 2009ರಿಂದ ಕಾನ್ಸ್ಟಿಟ್ಯುಯೆನ್ಸಿ ರೀಲೊಕೇಟ್ ಆದಾಗ ಈ ಕಾನ್ಸ್ಟಿಟ್ಯುಯೆನ್ಸಿ ಇರೋದಿಲ್ಲ, ಅದೇ ಬೆಂಗಳೂರು ಗ್ರಾಮಾಂತರ. ಬೆಂಗಳೂರು ಗ್ರಾಮಾಂತರ ಕಾನ್ಸ್ಟಿಟ್ಯುಯೆನ್ಸಿ ಆದಂಥ ಸಂದರ್ಭದಲ್ಲಿ 2009ರಲ್ಲಿ ಮೊಟ್ಟ ಮೊದಲಿಗೆ ಕುಮಾರಣ್ಣವರು ನಿಲ್ತಾರೆ. ಸೊ ಎಲೆಕ್ಷನಲ್ಲಿ ಗೆಲ್ತಾರೆ. ಆ್ಯಂಡ್ then ಅವರು ಕುಮಾರಸ್ವಾಮಿಯವರು 2009ರಲ್ಲಿ ಮತ್ತೆ 13ರಲ್ಲಿ ರಾಜ್ಯ ರಾಜಕಾರಣಕ್ಕೆ ಬರ್ತಾರೆ. ಅನಿತಾ ಕುಮಾರಸ್ವಾಮಿ ಅವ್ರನ್ನ ಗೆಲ್ತಾರೆ. ಅಲ್ಲಿ DK Shivakumar ಅವರು, DK Suresh, DK Shivakumar ಅವ್ರ ತಮ್ಮ 13 ಬೈ ಎಲೆಕ್ಷನ್, 14, 19 3 ಬಾರಿ ಗೆದ್ದಿದ್ದಾರೆ. ಆ್ಯಂಡ್ then ಈ ಬಾರಿ ಗೆಲ್ತಾರೋ ಇಲ್ವಾ, ಅಸೆಂಬ್ಲಿ ಸೆಗ್ಮೆಂಟ್ಸ್ ಯಾವುದು ಎಲ್ಲವನ್ನು ನೋಡುವಂಥ ಸಮಯ. ಅಸೆಂಬ್ಲಿ ಸೆಗ್ಮೆಂಟ್ಸ್ ಯಾವುದಪ್ಪ ಅಂದರೆ Kunigal Ranganath Congress, Rajarajeshwari Munirathna BJP, Bangalore south M ಕೃಷ್ಣಪ್ಪನವರು BJP, Anekal B Shivanna Congress, Magadi HC Balakrishna Ramanagara, Iqbal Hussain Kanakapura, DK Shivakumar Channapatna, HD Kumaraswamy. ಆದರೆ ಇಲ್ಲಿ ಕಾಂಗ್ರೆಸ್ಸು DK Shivakumar ಉಪಮುಖ್ಯಮಂತ್ರಿ ಆಗಿದ್ದಾರೆ. ತುಂಬ ಜನ ಹೇಳ್ತಾರೆ ಅಣ್ಣ ತಮ್ಮಂದ್ರ ವಿರುದ್ಧ ಗೆಲ್ಲಕ್ಕಾಗಲ್ಲ, ಸೊ ಡಾಕ್ಟ್ರು ಸಮಾಜಕ್ಕೆ ಡಾಕ್ಟ್ರ್ ಆಗಲ್ಲ ಅಂತ. ಆದರೆ ಜನದ ಅಭಿಪ್ರಾಯದ ಮುಂದೆ ಇವ್ರದ್ದು ಯಾರ್ದೂ ಅಭಿಪ್ರಾಯ ನಡೆಯಲ್ಲ ರೀ. ಡಾಕ್ಟ್ರೇ ಗೆಲ್ಲೋದು, 2.5 ಲಕ್ಷ ಅಧಿಕ ಮತಗಳಿಂದ ಗೆಲ್ತಾರೆ. ಆದರೆ ಇನ್ನೊಂದು, ಡಾಕ್ಟ್ರು ಯಾವತ್ತು ವೈಯಕ್ತಿಕ ಟೀಕೆ ನಿಂದನೆಗಳಿಂದ ಈ ಒಂದು ಲೋಕಸಭಾ ಕ್ಷೇತ್ರ ಮುಕ್ತವಾಗಿದೆ. ಆ್ಯಂಡ್ then ನಮ್ಮ ಕರೆಂಟ್ ಕಳ್ಳ ಮಾಗಡಿ ಬಾಲಕೃಷ್ಣ ಅವರು 100 ಕೋಟಿ ಒಡೆಯ ರೀ, ಅವ್ರು ಹೆಂಗಾರ ಆಗ್ತಾರೆ, ನಿಮ್ಗೇನಪ್ಪ 100 ಕೋಟಿ ಅವರು ಕಷ್ಟಪಟ್ಟು ದುಡ್ದೇ ಮಾಡಿರೋದು. ಈ ಥರ ಎಲ್ಲ ಟೀಕೆಗೊಳಗಾದ್ರೂ ಸಹ ನಮ್ಮ ಡಾಕ್ಟ್ರು, ಸಮಾಜದ ಡಾಕ್ಟ್ರು ಯಾವುದಕ್ಕೂ ತಲೆ ಕೆಡಿಸ್ಕೊಳ್ಳಿಲ್ಲ. ಸೊ ಅವರು ಚುನಾವಣೆಯನ್ನು ಮಾಡ್ತಾರೆ. ಮುನಿರತ್ನ ಅವರು, ಯೋಗೇಶ್ವರ್ ಅವರು, ಆ್ಯಂಡ್ then Krishnappa, M Krishnappa ಎಲ್ಲರೂ ಲೀಡ್ ಕೊಡಿಸ್ತಾರೆ. ಡಾಕ್ಟರ್ 2.5 ಲಕ್ಷ ಅಧಿಕ ಮತಗಳಿಂದ ಗೆಲ್ತಾರೆ. ಡಾಕ್ಟರ್ ಮಂಜುನಾಥ್ರವರ ಗೆಲುವು ಸ್ವಾಸ್ಥ್ಯ ಸಮಾಜಕ್ಕೆ ಹಿತ. ಡಾಕ್ಟರ್ ಮಂಜುನಾಥ್ರವರ ಸ್ವಾಸ್ಥ್ಯದ ಗೆಲುವು ಎಲ್ಲ ಹೃದಯಗಳಿಗೂ ಹಿತ. ಡಾಕ್ಟರ್ ಮಂಜುನಾಥ್ರವರ ಗೆಲುವು ಉತ್ತಮ ಸಮಾಜಕ್ಕೆ ಹಿತ. ಮಂಜಣ್ಣ ಗೆಲ್ಲಬೇಕು. ಡಾಕ್ಟರ್ ಮಂಜಣ್ಣ ಅವರು ಸಮಾಜಕ್ಕೆ ಒಳ್ಳೇದು ಮಾಡಬೇಕು, ಒಳ್ಳೇದಾಗುತ್ತೆ, ನೋಡೋಣ. ಇದ್ರ ಮೇಲೆ ಅವರು ಸೋತರೆ ಅದು ಮಂಜುನಾಥ್ ಅವರ ಸೋಲಲ್ಲ, ಸಮಾಜದ ಸೋಲು. ಸೊ ನಮ್ಮ ಸಮೀಕ್ಷೆ ಪ್ರಕಾರ 2.5 ಲಕ್ಷ ಅಧಿಕ ಮತಗಳಿಂದ ಡಾಕ್ಟರ್ ಮಂಜುನಾಥ್ ಅವರ ಗೆಲುವನ್ನು ಸಾಧಿಸಲಿದ್ದಾರೆ.